3, 8, 4, 4, 8, 5,
ಹ್ಞೂ. 4, 4, ಹಾಂ, 5, ಹಾಂ, 6, ಹ್ಞೂ, 7, ಹಾಂ, ಹಾಂ,
6, 8, 7, 8, 9, 9,
9, 10. ಹಾಂ, ಒಂದಾದ್ಮೇಲೆ ಏನು ಬರ್ಬೇಕು? ಹಾಂ, ಎರಡು ಸಂಖ್ಯೆಯಲ್ಲಿ. ಹ್ಞೂ, ಎರಡು. ಎರಡು ಆಗಿದ್ಮೇಲೆ ಎಷ್ಟು ಬರಬೇಕು? ಹಾಂ, ಮತ್ತೆ ಯಾವ ಸಂಖ್ಯೆಯಲ್ಲಿ ಇದ್ರಾಗ? ಹಾಂ, ಎಂಟಿಲ್ಲ. Very good. ಮೂರು ಇದ್ದಿದ್ದಿಲ್ಲ. ಹಾಂ, ಮೂರು ಇಟ್ಟಿ. ಮತ್ತೆ ಯಾವುದಿಲ್ಲ? ಹಾಂ, ಏಳು ಸಂಖ್ಯೆ ಇದ್ದಿಲ್ಲ, ಇಟ್ಟಿಲ್ಲಮ್ಮ. ಎಲ್ಲಿ ಇಡ್ಬೇಕದು ಎರಡು? Very good. ಹಾಂ, ನಾಲ್ಕು ಆಗಿದ್ಮೇಲೆ ಯಾವ್ದು ಬರ್ಬೇಕು ಸಂಖ್ಯೆ? ಹ್ಞೂ, ಐದೆಲ್ಲಿ ಇಡ್ಬೇಕು? ಹ್ಞೂ, ಮತ್ತೆ ಯಾವ್ದಿಲ್ಲ ಇದ್ರಾಗ ಸಂಖ್ಯೆ? ಎಷ್ಟದು? Very good. ಚಿನ್ನಿ, ಇದ್ರೊಳಗೆ ಏನೇನು ಸಂಖ್ಯೆ ಬಿಟ್ಟು ಹೋಗ್ಯಾವ ನೋಡು. ಇದ್ರೊಳಗೆ ಯಾವ್ಯಾವ ಎಲ್ಲೆಲ್ಲಿ ಸಂಖ್ಯೆ ಬರ್ಬೇಕು ಹೇಳು. ಇಲ್ಲಿಂತ್ರ ಫಸ್ಟ್ ಹೇಳು. ಒಂದಾಗಿತ್ತೈತಾ? ಒಂದಾಗಿದ್ಮೇಲೆ ಏನು ಬರ್ತಾ?
2,
ಹಾಂ, ಇದೆಷ್ಟು ಸಂಖ್ಯೆ?
3,
ಮೂರಾಗಿದ್ಮೇಲೆ ಎಷ್ಟು ಬರುತ್ತೆ?
4,
ಹಾಂ, ಮತ್ತೆ ಯಾವ ಸಂಖ್ಯೆ ಇಲ್ಲ? ಎಂಟೆಲ್ಲಿ ಇಡ್ಬೇಕು? ಹ್ಞೂ, ಮತ್ತೆ ಯಾವ್ದಿಲ್ಲ? ಎಷ್ಟದು ಸಂಖ್ಯೆ?
9,
ಹ್ಞೂ. ವೀರೇಶ, ಇದ್ರೊಳಗೆ ಯಾವ್ಯಾವ ಸಂಖ್ಯೆ ಎಲ್ಲೆಲ್ಲಿ ಇಡ್ಬೇಕು ನೀಟಾಗಿ ಇಡಪ್ಪ, 1ರಿಂದ 10ವರೆಗೂ. ಹಾಂ, ಎರಡು ಐತಲ್ಲ. ನೆಕ್ಸ್ಟ್ ಯಾವ್ದು ಇಡ್ಬೇಕಿಲ್ಲಿ? ಹಾಂ, ಎಂಟಾಗಿದ್ಮೇಲೆ ಏನು ಬರ್ಬೇಕು? ಹ್ಞೂ, ತಗೋ, ಏನದು?
9,
ಹಾಂ, ವೆರಿ ಗುಡ್. 10. ಹಾಂ, ಮೂರೆಲ್ಲ ಸಂಖ್ಯೆ. ಹಾಂ, ಮತ್ತೆ ಯಾವ ಸಂಖ್ಯೆ ಇಲ್ಲ? ಹಾಂ, ಆರು ಇದ್ದಿದ್ದಿಲ್ಲ, ಇಟ್ಟಲ್ಲಪ್ಪ. 1ರಿಂದ 10ವರೆಗೂ ಆದ್ವಲ್ಲ, ಕರೆಕ್ಟ್ ಅದಾವ? ಇಲ್ಲಿ ಎಷ್ಟೈತಪ್ಪ ಸಂಖ್ಯೆ?
8,
ಹಾಂ, ಎಷ್ಟು ಇರ್ಬೇಕು ಇಲ್ಲಿ ಸಂಖ್ಯೆ? ಒಂದೆಲ್ಲ ಐತೆ ನೋಡು. ಹಾಂ, ಇಡು ಅಲ್ಲಿ, ಚೇಂಜ್ ಮಾಡಿ ಜಾಗ. ಹಾಂ, ಎಂಟಲ್ಲಿ ಒಂದಿಲ್ಲಿ. Very good. ಹಾಂ, ನೆಕ್ಸ್ಟ್ ಒಂದಾದ್ಮೇಲೆ ಎಷ್ಟೈತಿ?
2,
ಹಾಂ, ಎರಡಾದ್ಮೇಲೆ ಎಷ್ಟು ಬರಬೇಕು? ಹಾಂ, ಮೂರಲ್ಲಿಡು. ಮೂರು ಎಲ್ಲಿರ್ಬೇಕು ಇಡು. ಹಾಂ, ವೆರಿ ಗುಡ್. ಹ್ಞೂ,
4,
ನಾಲ್ಕು ಎಲ್ಲೈತಿ? ಹಾಂ, ಅಲ್ಲಿಡು. ಹ್ಞೂ ಹ್ಞೂ, ಇಡು. 4.
4,
ಹಾಂ, ಕರೆಕ್ಟಾಗಿ ಎಣಿಸು. 5.
5,
ಹಾಂ, ಅದೆಷ್ಟು? ಐದಾಗಿದ್ಮೇಲೆ ಎಷ್ಟು?
6,
ಹಾಂ, 7. ಹಾಂ ಹಾಂ ಹಾಂ, ಕರೆಕ್ಟ್ ಅದಾವಲ್ಲ 1ರಿಂದ 10.
8, 9, 10.
ಎಷ್ಟದು? 2. ಎಷ್ಟು ಸಂಖ್ಯೆ ಇಲ್ಲ? ಹಾಂ, 3 ಇದ್ದಿದ್ದಿಲ್ಲ, ಇಟ್ಟಲ್ಲಮ್ಮ. Very good. ಹಾಂ, 1 ಆಗಿದ್ಮೇಲೆ ಎಷ್ಟು ಬಂತೆ? 2. ಹಾಂ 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 6. ಹಾಂ, 7 8 9 10. Very good. ಅದು ಎಲ್ಲಿರ್ಬೇಕಮ್ಮ ಕಾರ್ಡು? ಇಲ್ಲಿರ್ಬೇಕಲ್ಲಮ್ಮ. Very good. ಹಾಂ, 2 ಎಲ್ಲಿ ಇಡ್ಬೇಕಮ್ಮ? Very good. ಮತ್ತೆ ಯಾವ ಸಂಖ್ಯೆ ಇಲ್ಲ? Very good. 1. ಹಾಂ, ಒಂದಾದ್ಮೇಲೆ ಎಷ್ಟು ಬರುತ್ತೆ? 2. ಹಾಂ, ಯಾವ ಸಂಖ್ಯೆ ಇಲ್ಲ ಇಲ್ಲಿ? ಹಾಂ, 3 ಇಲ್ಲಲ್ಲಮ್ಮ. ಎಲ್ಲೈತೆ ನೋಡಮ್ಮ ಇದ್ರೊಳಗೆ 3? ಹಾಂ, ಇಲ್ಲಿಡಮ್ಮ. ಹ್ಞೂ, ವೆರಿ ಗುಡ್. ಹಾಂ, 3 ಆದ್ಮೇಲೆ ಎಷ್ಟೈತಿ ಇಲ್ಲಿ? ಹಾಂ, ಇದೆಷ್ಟು? 4 ಆದ್ಮೇಲೆ? ಹಾಂ, 5 ಆದ್ಮೇಲೆ ಎಷ್ಟೈತಿ? ಹಾಂ, ಇಲ್ಲಿ ಎಷ್ಟು ಇರ್ಬೇಕಿಲ್ಲಿ? 7. 7 ಎಲ್ಲೈತೆ ನೋಡು ಕಾರ್ಡು. ತಗೊಂಡಲ್ಲಿಡು. Very good. ಹಾಂ, 7 ಆದ್ಮೇಲೆ ಎಷ್ಟೈತಿ ಇದು? ಹೇಳ. ಹಾಂ, 8 ಆದ್ಮೇಲೆ? ಹಾಂ, 2 ಅಲ್ಲಮ್ಮ. ಎಲ್ಲಿ ಇಡ್ಬೇಕಮ್ಮ? Very good. 7. ಹಾಂ, ಎಲ್ಲಿಡ್ಬೇಕಮ್ಮ 4? ವೆರಿ ಗುಡ್ ಬಂದ.
1, 2, 3, 4,
ಹಾಂ, ಇದ್ರೊಳಗ ಯಾವ್ದು 5? ಹಾಂ, ಎಲ್ಲಿಡ್ಬೇಕು 5? ಹಾಂ, ವೆರಿ ಗುಡ್. ಅದೆಷ್ಟು? 5 ಆದ್ಮೇಲೆ ಎಷ್ಟು ಬರುತ್ತೆ? 6 ಆದ್ಮೇಲೆ ಎಷ್ಟು ಬರುತ್ತೆ?
7,
ಹಾಂ, ವೆರಿ ಗುಡ್. 7 ಆದ್ಮೇಲೆ ಎಷ್ಟಿದು?
8, 9.
ಹಾಂ, ನಾನು ಇಟ್ಟು ತೋರ್ಸಿದ್ನಲ್ಲ ಚಿನ್ನಿ, ಹಂಗಿಡ. ಹಾಂ, ವೃತ್ತ. ಹ್ಞೂ
ಚೌಕ ಚೌಕ
ಹಾಂ ಹ್ಞೂ ಹ್ಞೂ ಕೊಡಮ್ಮ ಬಂದ. ಹ್ಞೂ, ವೆರಿ ಗುಡ್. ಆಯಾ ಕಲರ್ ಎಲ್ಲೆಲ್ಲಿ ಇರ್ಬೇಕಿಡಪ್ಪ? ಹ್ಞೂ, ವೆರಿ ಗುಡ್. ಯಾವ ಕಲರ್ ಎಲ್ಲೆಲ್ಲಿ ಇರ್ಬೇಕು? ಹಾಂ, ವೆರಿ ಗುಡ್.
ವೃತ್ತ ಚೌಕ ತ್ರಿಕೋನ ತೋಟ
ಹ್ಞೂ, ವೃತ್ತ ಎಲ್ಲೈತಿ? ವೃತ್ತ ಎಲ್ಲೈತಿ? ವೃತ್ತ ಎಲ್ಲೈತಿ? ಹಾಂ, ಚೌಕ ಎಲ್ಲೈತಿ?
ಚೌಕ
ಹ್ಞೂ, ತ್ರಿಕೋನ ಎಲ್ಲೈತಿ? ಹ್ಞೂ ಹಾಂ ಹಾಂ ಹ್ಞೂ ಎಲ್ಲಿಡ್ಬೇಕು ಆ ಕಲರ್ ವೃತ್ತ? ಹಾಂ, ವೃತ್ತ, ಚೌಕ. ಹ್ಞೂ.
ವೆರಿ ಗುಡ್. ಹ್ಞೂ, ವೃತ್ತ. ಹ್ಞೂ, ಸೀದಾ ಇಡು, ಸೀದಾ. ಹ್ಞೂ, ವೆರಿ ಗುಡ್. ಹಾಂ, ಚೌಕ ಎಲ್ಲೈತಿ? ವೃತ್ತ ಎಲ್ಲ ತೋರ್ಸು. ವೃತ್ತ. ಹ್ಞೂ, ಐಸ ಹೇಳಿದ್ ನೋಡು, ವೃತ್ತ. ಏನಿದು? ವೃತ್ತ. ಇದು ಚೌಕ. ಹಾಂ, ಇದು? ಹ್ಞೂ ಹ್ಞೂ ಚೌಕ, ತ್ರಿಕೋನ. ಹ್ಞೂ ಹ್ಞೂ ಹ್ಞೂ.